Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಸೂಪರ್ ಆಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಬೆಳಗ್ಗೆನೆ. ಏನಕ್ಕೆ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಿಂಡಿ ಮಾಡ್ಕೊಬೇಕಾಗಿತ್ತಲ್ವ, ಸೊ ಹಾಗಾಗಿ ನಾನು ಒಬ್ಬಳೆ ಚಿನ್ಮಯನ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಮ್ಮ ಮನೆಗೆ ಅಮ್ಮನೂ ಮಾಡ್ಕೊತಿದ್ರು. ಸೊ ಹಾಗಾಗಿ ಅಮ್ಮ ಮನೆಗೆ ಹೋಗಿದ್ದೀನಿ. ಅಮ್ಮಂಗೆ ಒಂದಿನ ಮುಂಚೆಗೆ ಐಟಮ್ ಎಲ್ಲ ಕಟ್ಕಳಿಸಿದ್ದೆ. ಸೊ ಎಲ್ಲನೂ ಮಾಡ್ಕೊ ಏನೇನು ಅಂತ. ಸೊ ಹಾಗಾಗಿ ನಾನು ಬಂದಿದ್ದೀನಿ, ಹಾಗೆ ಅಮ್ಮಂಗೆ ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಏನೇನು ಮಾಡಿದೆ ತಿಂಡಿ, ಹಾಗೆ ಹೇಗಿತ್ತು ಒಂದಷ್ಟು ನಮ್ಮ ಮನೆಗೆ ಬಂದಮೇಲೆ ಮತ್ತೆ ತಿಂಡಿ ಮಾಡೋಂಗಾಯಿತು. ಅಮ್ಮ ಮನೆಗೆ ಹೋಗಿದ್ರು ಮತ್ತೆ ನಮ್ಮ ಮತ್ತೆ ಮನೆಗೆ ಬಂದು ತಿಂಡಿ ಮಾಡೋ ಥರ ಆಯಿತು. ಸೊ ಏನಕ್ಕೆ ಹೇಗೆ ಅಂತ ವಿಡಿಯೋಲ್ಲಿ ಸ್ಕಿಪ್ ಮಾಡಿದಾಗೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತ ಹಾಗೆ ಏನೇನು ತಿಂಡಿ ಮಾಡಿದೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡಿ, ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಓಕೆ ಫ್ರೆಂಡ್ಸ್ ಬನ್ನಿ. ಬೆಳಗ್ಗೆನೇ ಹಾಗೆ ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗೋ ಟೈಮಲ್ಲೇ ಮನೆಗೆ ಬಿಡಿಸ್ಕೊಂಡೆ. ನನ್ನ ಮಗಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಅಮ್ಮ ಮನೆಗೂ ಬಿಡಿಸ್ಕೊಂಡಿದ್ದೀನಿ. ಬಂದೆ, ಟಿಫನೆಲ್ಲ ಮುಗಿಸಿ ನಂತರ ಅಮ್ಮ chakli ಮಾಡಿದರು. ನೈಟೇ chakli ಮಾಡಿ ಇಟ್ಬಿಟ್ಟಿದ್ರಂತೆ. ಸೊ ಹಾಗಾಗಿ ಚಕ್ಲಿನ ಸ್ವಲ್ಪ ಸ್ವಲ್ಪ ಒಡೆದೋಗಿರುತ್ತಲ್ಲ ದೇವ್ರಿಗೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಗೆ ಏನಾನ ಒಡೆದೋಗಿರತ್ತೋ ಬೆಣ್ಣೆ ಮುರುಕ್ ಥರ ಇರೋದು ಚಿನ್ಮಯಿಗೆ ಕೊಟ್ಟಿರೋ ತಿನ್ನಿಸ್ತಾ ಇದ್ದೆ. ಸೊ ಹಾಗಾಗಿ ಪೈರು ಥರದ್ದು ಹಾಕಿದ್ರು ಅಮ್ಮ ಬೌಲಲ್ಲಿ ಮಣ್ಣಲ್ಲಿ, ಬಟ್ ಬರಲೇ ಇಲ್ಲ ಅದು. ಒಂದು ಟೆನ್ ಡೇಸ್ ಬ್ಯಾಕ್ ಹಾಕಬೇಕಾಗಿತ್ತು ಚೆನ್ನಾಗಿ ಬರೋದು. ಅಮ್ಮ ಒಂದು ಫೈವ್ ಡೇಸ್ ಬ್ಯಾಕ್ ಹಾಕೈತೆ, ಅದು ಬಂದೇ ಇಲ್ಲ. ಹಾಗಾಗಿ ಅದು ಇಷ್ಟಪಟ್ಟಿದ್ರು ಪಾಪ ಅದನ್ನು. ಪೈರು ಏನು ಗೋಧಿ ಪೈರು ಅಂತೀವಲ್ಲ ಅದನ್ನು ಬರ್ಸ್ಬಿಟ್ಟು ದೇವ್ರ ಹತ್ರ ಆ ಕಡೆ ಈ ಕಡೆ ಇಕ್ಕಕ್ಕೆ ಅಂತ ತುಂಬ ಇಷ್ಟಪಟ್ಟು ಹಾಕಿದ್ರು, ಬಟ್ ಬರಲಿಲ್ಲ ಅದು. ಹಾಗೆ ಗೋಧಿ ಮೋಸ್ಟ್ಲಿ ಅದು ಮೊಳಕೆ ಸ್ವಲ್ಪ ಸ್ವಲ್ಪ ಬಂದಿತ್ತಂತೆ, ಹಾಗಾಗಿ ಅದು ನೀಟಾಗಿ ಬಂದೇ ಇಲ್ಲ. ಸೊ ನಾನು ಬರ್ತಾ ಹಾಗೆ ಅಮ್ಮಂಗೆ ಹೂವು ತಗೊಂಡು ಬಂದೆ. ಹೇಳಿದ್ರು ಅಮ್ಮ, ನಮ್ಮ ಮನೆ ಹತ್ರನೇ ಕೂತಿದ್ರು ಮಾರಿ ಬೆಳೆದಿರೋ ಹೂವು. ಸೊ ಹಾಗಾಗಿ ಅದನ್ನು ತೊಗೊಂಬಂದೆ, ಚೆನ್ನಾಗಿತ್ತು ಫ್ರೆಶ್ ಹೂವು. ಸೊ ಅಮ್ಮನ ನೋಡ್ಬೋದು ನೋಡಿ, ಎಲ್ಲನೂ ರೆಡಿ ಮಾಡ್ಕೊಂಬಿಟ್ಟಿದ್ದೆ. ಅಲ್ಲೇ ದೇವ್ರ ಸಾಮಾನಿಂದ ಹಿಡಿದು ದೇವ್ರಿಗೆ ಏನೇನು ಬೇಕು ಎಲ್ಲನೂ ಅಲ್ಲಿ ದೇವ್ರ ಮನೆ ಹತ್ರ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಹಾಗೆ ಹೂರ್ಣಕ್ಕೂ ಅಷ್ಟೇ ನೋಡಿ, ನಾವು ತಿಂಡಿ ಮಾಡ್ತಾ ಇರೋದು ಏನೇನು ಅಂದರೆ kargikaayi, ravehunde ಮತ್ತು chakli ಅಮ್ಮ ಮಾಡಿಟ್ಟಿದ್ದಾರೆ, ಆಗಲೇ ನೈಟೇ ಮಾಡಿಟ್ಟಿದ್ರು. ಸೊ chakli ಮಾಡಿಟ್ಟಿದ್ದಾರೆ, kargikaayi, ravehunde ಮತ್ತು kajaya ಕ್ಕೆ ಎಲ್ಲ ಪಾಕ ಎಲ್ಲ ನೋಡಿ ಮಾಡಿಟ್ಟಿದ್ದಾರೆ ಒಂದಿನ ಮುಂಚೆನೇ. ಸೊ ನಾನು ಬಂದಿದ್ದೇನು ಅಂದರೆ kargikaayiಗೆಲ್ಲ ಒಬ್ರೊಬ್ಬರು ಒರ್ಸ್ ಒಬ್ಬರು ಒಸ್ಕೊಟ್ರೆ ಒಬ್ಬರು ಫ್ರೈ ಮಾಡ್ಬೋದು kargikaayiನ ಅಂತ. ಸೊ ಎಲ್ಪ್ ಆಗುತ್ತೆ ಅಂತ ಬೇಗ ಬಂದೆ. ಸೊ ನೋಡಿ ಅಮ್ಮ ಎಲ್ಲ ಕರ್ಜಿ chakli ಮಾಡಿ ಇಟ್ಟಿದ್ದಾರೆ. kargikaayiನ ಮತ್ತು ರವೆ ಉಂಡೆ ಮಾಡ್ಕೊಬೇಕಷ್ಟೆ ಫ್ರೆಂಡ್ಸ್.
ಆಮೇಲೆ ಮತ್ತೆ ಒಂದು ನನ್ನ ಅಕ್ಕ ಒಂದು ಕೆಲಸ ಕೊಟ್ಟಿದ್ಲು. ಸೊ ಏನು ಅಂತ ಅಂದರೆ ಸೀರೆ ಕಟ್ಟಿ ಕಳಿಸಿದ್ಲು ಮಕ್ ಪಾಪವ್ರಿಗೆ ಲಂಗ ಬ್ಲೌಸ್ ಹೊಲ್ಸೋಕ್ಕೆ ಅಂತ. ನನ್ನ ಎರಡನೇ ಅಕ್ಕ ಅವ್ರ ಮಗಳಿಗೆ ಲಂಗ ಬ್ಲೌಸ್ ಹೊಲಾಕೋಕ್ಕೆ ಸೀರೆನ ಕಟ್ಟಿ ಕಳಿಸಿದ್ರು ನನ್ನ ತಮ್ಮನ ಕೈಲಿ. ಸೊ ಇಲ್ಲೇ ಅಮ್ಮ ಮನೆ ತವೇ ಹೊಲಿತಾರೆ, ಚ ಅಲ್ಲಿಗೆ ಹೋಗಿ ಹಂಗೆ ಹೊಲಾಕ್ಬಿಟ್ಟು ಬಾ ಅಂತ ಹೇಳಿದ್ಲು. ನನ್ನ ಮಗಳದ್ದು ಲಂಗ ಬ್ಲೌಸ್ ಅಳತೆ ತೊಗೊಂಬಂದಿದ್ದೆ. ಸೊ ಅದನ್ನ ಹೋಗಿ ಹೊಲಾಕ್ ಬರಬೇಕು. ಹಾಗೆ ನೋಡಿ, ಇದನ್ನು ಅಮ್ಮ ಯಾವಾಗಲೂ ತಗೊಂಡಿಕ್ಕಂತಿರ್ತಾರೆ, ಮನೆ ಹತ್ರನೇ ಬರ್ತಾರಂತೆ. ಸೊ ಅವ್ರ ಹತ್ರ ನನಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಲ್ಲಿ ಎಷ್ಟೊಂದು ಎಷ್ಟು ಸಲ ಇದನ್ನು ತಗೊಂಡು ತೊಗೊಂಡು ತಿಂತಿದ್ವು. ಸೊ ಹಾಗಾಗಿ ನೋಡಿದೆ, ತಗೊಂಡು ಇಕ್ಕೊಂಡಿದ್ರು ಅವಾಗ ತಾನೇ. ಸೊ ಚೆನ್ನಾಗಿತ್ತು ಬೋಟಿ ಪ್ಯಾಕೆಟು, ಅದೇ ಎಣ್ಣೆಗೆ ಫ್ರೈ ಮಾಡೋದು ಬೋಟಿ ಪ್ಯಾಕೆಟ್, ಅದೆಲ್ಲ ಮನೆ ಹತ್ರನೇ ಬರ್ತಾರಂತೆ, ಚೆನ್ನಾಗಿರುತ್ತೆ. ಸೊ ಅದೆಲ್ಲ ತಗೊಂಡು ಇಕ್ಕೊಂಡಿದ್ರು. ನಂತರ ನೋಡಿ ಇದೇ ಸೀರೆನೇ ಕಟ್ಟು ಕಳಿಸಿದ್ದಾಳೆ ನನ್ನ ಅಕ್ಕ. ಅಮ್ಮಗೆ ನನ್ನ ಮಗಳಿಗೂ ಆದರೆ ಹೊಲಾಕು ಅಂತ, ಇಬ್ರಿಗೂ ಒಂದು ಸೀರೆಯಲ್ಲಿ ಇಬ್ರಿಗಾಗುತ್ತಂತೆ. ಸೊ ಹಾಗಾಗಿ ನನ್ನ ಮಗಳಿಗೆ ಮತ್ತು ಅವ್ರ ಮಗಳಿಗೆ ಇಬ್ರಿಗೂ ಹೊಲಾಕ್ಬಿಡೋಣ ಅಂದ್ಬಿಟ್ಟು ತೊಗೊಂಡೋಗ್ದೆ. ಬಟ್ ಆ ಆಂಟಿ ಇದ್ದಿದ್ದು ಏನಂದರು, ಇಲ್ಲ ನಾವೂ ಮಹಾಲಕ್ಷ್ಮಿ ಹಬ್ಬ ಮಾಡಬೇಕಲ್ಲ, ಇನ್ನೂ ಕ್ಲೀನೇ ಮಾಡಿಲ್ಲ ಅಂದ್ಬಿಟ್ಟು. ಸೊ ನಾನು ಬ್ಲೌಸನ್ನು ಸಹ ಹೊಲಾಕಿದ್ದೆ, ಅದನ್ನೇ ಅದನ್ನೇ ಇನ್ನೂ ಹೊಲ್ದಿಲ್ಲ, ಅದನ್ನು ಹೊಲ್ಕೊಡ್ತೀನಿ, ಆದರೆ ಒಂದು ಜೊತೆ ಹೊಲಿತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹೋಗ್ಬಿಟ್ಟು ಕೊಟ್ಬಿಟ್ಟು ಹೋಗೋವಾಗ ನೋಡಿ ಏನು ಮಾಡ್ತಿದ್ದಾನೆ ಚಿನ್ಮಯನ ಯಾಮಾರ್ಸಿ ಹೋಗ್ಬೇಕು, ಇಲ್ಲಾಂದರೆ ನನ್ನ ಹಿಂದೆನೇ ಬರ್ತಾನೆ. ಸೊ ಹಾಗಾಗಿ ಹೋಗ್ಬಿಟ್ಟು ಕೊಟ್ಬಿಡೋಕ್ಕೆ ಇಲ್ಲೇ ಅಮ್ಮ ಮನೆಯಿಂದ ಸ್ವಲ್ಪ ದೂರ ಅಲ್ಲೇ ಮನೆ. ಸೊ ಹೋಗ್ಬಿಟ್ಟು ಕೊಟ್ಬಿಟ್ಟು ಹೊಲಾಕ್ ಬಂದ್ಬಿಡೋಣ ಅಂದ್ಕೊಂಡು ಹೋದೆ. ಆ ಆಂಟಿ ಹಂಗಂದ್ರು, ಗೌರಿ ಹಬ್ಬಕ್ಕೆ ಕೊಡ್ತೀನಿ ಬೇಕಾದ್ರೆ ಹೊಲ ಹೊಲ್ಸಿ ನೀಟಾಗಿ ಹೊಲ್ದು. ಸೊ ಗಣೇಶನ ಇವಾಗ ಆಗಲ್ಲ, ವರಮಹಾಲಕ್ಷ್ಮಿಗೆ ಆಗಲ್ಲ, ನೋಡ್ತೀನಿ ಟ್ರೈ ಮಾಡ್ತೀನಿ, ಆದಷ್ಟು ಒಂದು ಜೊತೆ ನಾನು ಹೊಲಿಯೋಕ್ಕೆ ಟ್ರೈ ಮಾಡ್ತೀನಿ ಅಂತ ಅಂದರು. ಸರಿ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದೆ. ಸೊ ನೋಡಿ ಅಕ್ಕನ ಜೊತೆ ಮಾತಾಡಿಕೊಂಡು ವಿಡಿಯೋದಲ್ಲಿ ನನ್ನ ದೊಡ್ಡಕ್ಕನ ಜೊತೆ ಏನು ನಾನು ಬೈತಾ ಇದ್ದೆ, ಬರಲ್ವಲ್ಲ ನೀನು, ನಾನು ಪಾಪನ ಹಿಡ್ಕೊಂಡು ಹೆಂಗೆ ಮಾಡಲಿ, ಒಬ್ಬರನ್ನ ಬಂದು ಹೆಲ್ಪ್ ಮಾಡ್ತೀರಾ ಅಂತ. ನನ್ನ ದೊಡ್ಡಕ್ಕ ಹಬ್ಬ ಮಾಡಲ್ಲ, ಲಕ್ಷ್ಮೀ ಕೂರ್ಸಲ್ಲ, ಸೊ ಪೂಜೆ ಮಾಡಲೇಬೇಕಲ್ವ ಹಬ್ಬದ ದಿವಸ, ಹಾಗಾಗಿ ಹೇಳ್ತಾಯಿದ್ರು ನಾನು ಮಾಡೋದು ಬೇಡವ ಪೂಜೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅವ್ರಿಗೂ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಬಂದು ಮಾಡ್ಕೊಡೋಕ್ಕೆಲ್ಲ ಆಗಲ್ಲ ಪಪ್ಪಚ್ಚಿ. ನನ್ನ ಎರಡನೇ ಅಕ್ಕಂಗೆ ಹುಷಾರಿಲ್ಲ, ಅವಳು ಸಹ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಳೆ, ಬಟ್ ಮೂರು ವರ್ಷ ಮಾಡೋಂಗಿಲ್ಲ, ಯಾಕಂದರೆ ಅವ್ರ ಅತ್ತೆ ತೀರೋಗಿದ್ರು. ಸೊ ಹಾಗಾಗಿ ಅವಳು ಮೂರು ವರ್ಷ ಮಾಡೋಂಗಿಲ್ಲ, ಈ ವರ್ಷ ಮಾಡಲ್ಲ, ಬರ್ತೀನಿ ಅಂತ ಹೇಳಿದ್ಲು. ಬಟ್ ಏನಂದರೆ ಅವಳಿಗೆ ಹುಷಾರಿಲ್ಲ ಪಾಪ, ಹಾಗಾಗಿ ಅವಳು ಬರೋಕ್ಕಾಗಲಿಲ್ಲ. ಇನ್ನು ನನ್ನ ತಂಗಿ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ, ಅವಳನ್ನ ಕರೆಯೋಕ್ಕೂ ಆಗಲ್ಲ, ಅವ್ರ ಮನೆಗೆ ವರಮಹಾಲಕ್ಷ್ಮಿ ಹಬ್ಬ, ಅವರು ಅವಳು ಪ್ರೆಗ್ನೆಂಟ್ ಬೇರೆ. ಸೊ ಹಾಗಾಗಿ ಅವಳಂತೂ ಕರೆಯೋಕ್ಕಾಗಲ್ಲ, ನಾನು ಮಾಡ್ಕೊಂಡಿದ್ದು. ಸೊ ಅಕ್ಕವರೆಲ್ಲ ಹೆಲ್ಪ್ ಮಾಡ್ತಾರೆ ಯಾವಾಗಲೂ, ಏನಾನ ಏನಾದರೂ ಇದ್ದರೆ ಬಂದು ಹೆಲ್ಪ್ ಮಾಡೋರು. ಬಟ್ ಇವಾಗ ಸಿಚುವೇಷನಲ್ಲಿ ಈ ಥರ ಇದ್ದಾಗ ಏನು ಮಾಡೋಕ್ಕಲ್ಲ. ಸೊ ಹಾಗಾಗಿ ಅಮ್ಮನೇ ಅಮ್ಮನೇ ಒಂದು ಸ್ವಲ್ಪ ಸ್ವಲ್ಪ ನೋಡಿ ಈ ಥರ ತಿಂಡಿ ಎಲ್ಲ ಆದಷ್ಟು ಹೆಲ್ಪ್ ಮಾಡಿಕೊಟ್ರು. ನನಗೆ ಅಷ್ಟು ಹೆಲ್ಪ್ ಆಗಿದ್ರೆ ಅಷ್ಟೇ ಸಾಕು. ತಿಂಡಿನ ಈ ಕಡೆ ತಿಂಡಿ ಮಾಡಿಕೊಂಡು ಮತ್ತು ಚಿನ್ಮಯನ ನೋಡ್ಕೊಂಡು ನಾನೇ ತಿಂಡಿ ಎಲ್ಲ ಮಾಡ್ಕೊಂಡ್ರೆ ಆಗಲ್ಲ. ಹಾಗಾಗಿ ಅಮ್ಮಂಗೆ ಐಟಮ್ ಎಲ್ಲ ಕಟ್ಟಿ ಕಳಿಸಿದ್ದೆ ಮಾಡಿಕ್ಕು ಅಂತ ಅಂದ್ಬಿಟ್ಟು. ಸೊ ಅಮ್ಮ ನೋಡಿರಿ ಅಷ್ಟು ಥರ ಹೂರ್ಣ ಎಲ್ಲ ಮಾಡಿಟ್ಟಿದ್ರು. ನಾವು ಬರೀ ಏನು ರವೆ ಉಂಡೆಗೆ ರವೆ ಹುರಿತಾ ಇದ್ದೀವಿ. ಸೊ ಫ್ರೆಂಡ್ಸ್, ತಿಂಡಿ ಮಾಡೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು ಅಂದ್ಕೊಂಡೆ. ಬಟ್ ಏನಾಯಿತು ಅಂದರೆ ನಾನು ಟ್ರೈಪಾಡ್ನ ಮರ್ತುಬಿಟ್ಟು ಬಂದುಬಿಟ್ಟೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಚಿನ್ಮಯ್ ಬೇರೆ ಅವನು ಮಲಗಲೇ ಇಲ್ಲ ಅವತ್ತು. ನಮ್ಮ ಐಡಿಯಾ ಏನಿದ್ದಿದ್ದು, ಚಿನ್ಮಯ್ನ ಆರಾಮ್ಸೆ ಅವನು ಟೆನ್ ಓ ಕ್ಲಾಕೆಲ್ಲ ಮನೆಗಂತಾನೆ ಮಾರ್ನಿಂಗು, ಒಂದು ಟೂ ಅವರ್ಸ್ ಮಲಗ್ತಾನೆ ಟ್ವೆಲ್ ಓ ಕ್ಲಾಕ್ವರೆಗೂ. ಸೊ ಆವಾಗ ಮಾಡ್ಕೊಂಬಿಡೋಣ ಅಂತ ಹೋದರೆ ಅವತ್ತಿನ ದಿವಸನೇ ಏನು ಮಾಡ್ದೆ, ಬೇಗ ಎದ್ದೊಳ್ತಿದ್ದವನು ಒಂದು ಆರು ಗಂಟೆಗೆಲ್ಲ ಎದ್ದೊಳ್ಬಿಡ್ತಿದ್ದ. ಬಟ್ ಅವತ್ತಿನ ದಿವಸ ನಾವು ನನ್ನ ಹಸ್ಬೆಂಡ್ ಡ್ಯೂಟಿಗೆ ಟೈಮ್ ಆಗಿತ್ತು ಅಂದ್ರೂ ಏಯ್ಟ್ ತರ್ಟಿವರೆಗೂ ಮಲಗಿದ್ದಾನೆ. ನಾನೇ ಎಬ್ರಿಸಿ ಸಹ ಕರ್ಕೊಂಡೋಗಿದ್ದು. ಈ ಥರ ಆಗೋಯಿತು. ಅಯ್ಯೋ, ಆವಾಗ ಹಂಗಾಗಿ ಅಷ್ಟೊತ್ತನಕ ಮಲಗಿದ್ನಲ್ಲ, ಬೇಗ ಮಲಗಲ್ಲ, ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಮಾಡ್ತಾನೆ ಮಲಗೋಕ್ಕೆ. ಸೊ ಹಾಗಾಗಿ ಅವತ್ತೇ ಹಂಗೆ ಮಾಡ್ದೆ. ಸರಿ ಅಂದ್ಬಿಟ್ಟು ಅವ್ನು ಹಿಡ್ಕೊಂಡು ಮತ್ತು ನಮಗೆ ಇದು ಏನೇನು ತಿಂಡಿ ಮಾಡೋದು, ರವೆ ಉಂಡೆ ಯಾವ ರೀತಿ ಮಾಡ್ತೀವಿ ಅಂತೆಲ್ಲ ತೋರ್ಸೋಣ ಅಂದ್ಕೊಂಡೆ. ಬಟ್ ಆಗಲಿಲ್ಲ. ಅವ್ನು ಹಿಡ್ಕೊಂಡು ಹಾಗೆ ನಾನು ಟ್ರೈಪಾಡ್ನ ಬೇರೆ ಮರ್ತು ಬಂದಿದ್ನಲ್ಲ, ಸೊ ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀವಿ. ಅಮ್ಮ ರವೆ ಉಂಡೆ ಮಾಡೋದು ಮಾತ್ರ ನಮಗಂತೂ ಸಖತ್ ಇಷ್ಟ. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ, ಹಂಗೆ ಮಾಡ್ತಾಯಿದ್ದಾಗೆ ತಿನ್ನಬೇಕು ಅನಿಸ್ತಾ ಇರ್ತದೆ. ಸೊ ಅಷ್ಟು ಚೆನ್ನಾಗಿರುತ್ತೆ. ನಾನು ಯಾವತ್ತಾದರೂ ಖಂಡಿತವಾಗ್ಲೂ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕ್ವಿಕ್ಕಾಗಿ ಮಾಡಿಬಿಡ್ತಾರೆ ಬೇಗನೆ. ನಾವು ಏನಂದರೆ ರವೆ ಎಲ್ಲ ರುಬ್ಕೊಳೋದು ಮತ್ತು ಸಕ್ಕರೆ ಎಲ್ಲ ಪುಡಿ ಮಾಡೋದು ಈ ಥರ ಮಾಡಲ್ಲ. ಜಸ್ಟ್ ಹಾಗೇ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ರವೆ ಉಂಡೆನ ರೆಡಿ ಮಾಡ್ಬೋದು. ಸೊ ಸಖತ್ತಾಗಿರುತ್ತೆ ತಿನ್ನೋಕ್ಕೆ ಮಾತ್ರ. ಸೊ ರವೆ ಉಂಡೆ ಎಲ್ಲ ಮಾಡಿಟ್ಟಿದ್ವಿ. ಕರೆಕ್ಟಾಗಿ ಒಂಬತ್ತು ಒಂಬತ್ತು ರವೆ ಉಂಡೆ ಬಂತು. ಅಮ್ಮಂಗೆ ಒಂಬತ್ತು, ನನಗೆ ಒಂಬತ್ತು ರವೆ ಉಂಡೆ ಕರೆಕ್ಟಾಗಿ ಬಂತು. ನನಗೆ ಅದೊಂದು ಇಷ್ಟ ಆಯಿತು. ಕರೆಕ್ಟಾಗಿ ಒಂಬತ್ತು ಒಂಬತ್ತು ಜೋಡಿಸಿದ್ರೆ ಇನ್ನು ದೇವಿಗೆ ಒಳ್ಳೇದಲ್ವ. ಏನೊಂದು ಐಟಮ್ ಇಡಬೇಕಂದ್ರೆ ಐದು ಒಂಬತ್ತು ಈ ಥರ ಇಡಬೇಕು ಅಂತಾರಲ್ಲ. ಸೊ ಹಾಗಾಗಿ ಒಂಬತ್ತು ಕರೆಕ್ಟಾಗಿ ರವೆ ಉಂಡೆನೆ ಒಂಬತ್ತು ಒಂಬತ್ತು ಕರೆಕ್ಟಾಗಿ ಬಂತು. ಸೊ ಹಾಗಾಗಿ ರವೆ ಉಂಡೆ ಎಲ್ಲ ಮಾಡಿಬಿಟ್ಟು ಅಮ್ಮ ನೋಡಿ kargikaayi ಕಜ್ಜಾಯಕ್ಕೆ ಅವರು ಬೇರೆ ಥರ ಮಾಡೋಕ್ಕೋದ್ರು ಈ ಸಲ. ಅಮ್ಮ ನಾವು ಅಮ್ಮ ಹೇಗೆ ಮಾಡ್ತಿದ್ದಿದ್ದು ಅಂದರೆ ಅದೇ ತಟ್ಕೊಂಡು ಎಲೆ ಮೇಲೆ ಈ ಥರ ಬಿಡ್ತಾಯಿದ್ದಿದ್ದು, ಈ ಥರ kajaya ಮಾಡ್ತಿದ್ರು. ಬಟ್ ನನ್ನ ತಂಗಿ ಹೇಳ್ಕೊಂಡ್ಲಂತೆ, ಸೊ ಈ ಥರ ಅವ್ರ ಮನೆಗೆ ಮಾಡ್ತಾರಂತೆ, ಏನು ಸೌಟಲ್ಲಿ ಬಿಡೋದು ತೆಳ್ಳಗೆ ಮಾಡಿಕೊಂಡು. ಸೊ ಆ ಥರ ಮಾಡೋಕ್ಕೋದ್ರು ಅಷ್ಟಾಗಿ ಪರ್ಫೆಕ್ಟಾಗಿ kajaya ಬರಲಿಲ್ಲ. ಕರೆಕ್ಟಾಗಿ ಏನೋ ಬಂತು, ಏನು ಒಡೆದೋಗೋದು ಈ ಥರ ಏನೋ ಮಾಡಲಿಲ್ಲ. ಬಟ್ ಏನಂದರೆ ಅದರಲ್ಲಿ ಚೌಟಲ್ಲಿ ಬಿಡೋಕೆ ಬರ್ತಾ ಇರಲಿಲ್ಲ ಅಮ್ಮಂಗೆ. ಸೊ ಹೇಗೆ ಮಾಡ್ಕೊಂಡಿದ್ದಾರೆ. ನನಗೆ ಬೇಡ ಅಂದೆ kajaya, ಅಮ್ಮ ಸ್ವಲ್ಪ ಮಾಡಿದ್ರಲ್ವ, ಸ ನೀನೇ ಇದು ಮಾಡು ಅಂದ್ಬಿಟ್ಟು kajaya ಏನು ಬೇಡ ಅಮ್ಮ ಅಂತ ಅಂದೆ. ಸೊ ಹಾಗಾಗಿ ಅಮ್ಮ ಸ್ವಲ್ಪ ಮಾಡಿಕೊಂಡ್ರು. ಯಾವುದೋ ರಿಸ್ಕು ಮಾಡೋದು ತುಂಬಾ. ಅಮ್ಮಂಗೆ ಹೇಳ್ತಾಯಿದ್ದೆ, ನೀನು ಹೆಂಗೆ ಮಾಡ್ತೀಯ ಹಂಗೆ ಮಾಡ್ಕೊಬೇಕಲ್ವ ಅಂತ. ಸೊ ಅಮ್ಮ ಅವಳು ಅಮ್ಮ ಹೇಳ್ಕೊಟ್ಲು ನನ್ನ ತಂಗಿ, ತುಂಬ ಈಸಿ ಅಂದ್ಬಿಟ್ಟು ಆ ಥರ ಮಾಡೋಕ್ಕೋದ್ರು. ಬಟ್ ಏನಂದರೆ ಅದು ಕರೆಕ್ಟಾಗಿ ಬರಲೇ ಇಲ್ಲ. ಅಂದರೆ ಒಡೆದೋಗೋದು ಆ ಥರ ಏನಾಗಲಿಲ್ಲ, ಬಟ್ಟು ಅಮ್ಮಂಗೆ ಸೌಟಲ್ಲಿ ಬಿಡೋಕೆ ಬರ್ತಾಯಿರಲಿಲ್ಲ, ಮಧ್ಯೆ ದಪ್ಪ ಆಗಿಬಿಡೋದು ಆ ಥರ ಇತ್ತು. ಸೊ ಹೇಗೋ ಮಾಡ್ಕೊಂಡಿದ್ದಾರೆ, ಸ್ವಲ್ಪ ಕಜ್ಜಾಯನೂ ಮಾಡಿಕೊಂಡ್ರು ದೇವಿ ಮುಂದೆ ಇಡೋಕ್ಕೆ ಅಂತ. ನಂತರ ನಾನು ಇಲ್ಲಿ ಅಮ್ಮ kajaya ಮಾಡ್ಕೊತಾಯಿದ್ರು, ನಾನು ಅಷ್ಟರಲ್ಲಿ ಚಿನ್ಮಯನ ಮಲಗಿಸ್ಬಿಟ್ಟು ನಾನು kargikaayiಗೆಲ್ಲ ಒರೆಸ್ಬಿಟ್ಟು ಸೊ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಒನ್ ಓ ಕ್ಲಾಕೆಲ್ಲ ಮತ್ತೆ ವಾಪಸ್ ಹೋಗಬೇಕು. ನನ್ನ ಮಗಳು ಸ್ಕೂಲು ತ್ರೀ ಓ ಕ್ಲಾಕೆಲ್ಲ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ಅಷ್ಟರಲ್ಲಿ ನಾನು ಮನೆಗೆ ಹೋಗಬೇಕು ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೀವಿ. ಚಿನ್ಮಯನ ಮಲಗಿಸ್ದೆ, ಹನ್ನೆರಡುವರೆ ಆಗಿಬಿಟ್ಟಿತ್ತು ಅವನ್ನ ಮಲಗಿಸೋಷ್ಟು. ಅವನ್ನ ಮಲಗಿಸಿ ನಾನು ಹಾಗೇ ಇದನ್ನೆಲ್ಲ ಮಾಡಿಟ್ಕೊಂಡೆ. ನೋಡಿ ಇಷ್ಟು ಮಾಡಿದ್ದೀನಿ, ತಗೊಂಡೋಗಿ ಫ್ರೈ ಮಾಡೋದಷ್ಟೇ. kargikaayi ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಮ್ಮ. kargikaayi, ಕಡುಬು ಇದೆಲ್ಲ, ಖಾರದ ಕಡುಬು ಎಲ್ಲ ಸಖತ್ತಾಗಿ ಮಾಡ್ತಾರೆ. ನಮಗೆ ತುಂಬಾ ಇಷ್ಟ ಆಗುತ್ತೆ, ಚಿಕ್ಕ ವಯಸ್ಸಿಂದನೂ ಮಾಡಿ ಮಾಡಿ ಹೆಚ್ಚಾಗಿ ಮಾಡೋರು ಅಂತ ನನಗಂತೂ ಸಖತ್ ಇಷ್ಟ. ಸೊ ಹಾಗಾಗಿ ಕರ್ಜಿ kargikaayiದು ಅಷ್ಟೇ, ಹೂರ್ಣ ಅಂತ ನಾವೇನು ಹೇಳ್ತೀವಿ ಅದನ್ನು ಜಾಸ್ತಿನೇ ಮಾಡಿದರು. ಸೊ ಮತ್ತೆ ಏನಕ್ಕನ ಬೇಕಾಗುತ್ತೆ, ಅದೇನು ಆಗಲ್ವಲ್ಲ, ಕೆಡಲ್ಲ ಏನಿಲ್ಲ. ಸೊ ಹಾಗಾಗಿ ಬೇಕಾಗುತ್ತೆ ಅಂದ್ಬಿಟ್ಟು ಹೆಚ್ಚಾಗಿ ಮಾಡಿದರು. ಹಾಗೆ ನನ್ನ ತಂಗಿ ಬೇರೆ ಇನ್ನೇನು ಅವಳಿಗೆ ನೈನ್ ಮಂತ್ಸ್ ಕಂಪ್ಲೀಟ್ ಆಗ್ತಿದೆ, ಸಾರಿ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗ್ತಿದೆ. ಹಾಗಾಗಿ ಹಬ್ಬ ಕಳ್ಕೊಂಡು ಕರ್ಕೊಂಬರ್ಬೇಕು ಅವಳನ್ನ ಊರಿಗೆ, ಇಲ್ಲಿಗೆ ಮನೆಗೆ ಕರ್ಕೊಂಬರ್ಬೇಕು. ಸೊ ಹಾಗಾಗಿ ಅವಳು ಹೇಳಿದ್ಲಂತೆ ನನಗೆ ಕಡುಬು ಮಾಡಿ ಮಾಡಿಕೊಡು ಅಂತ. ಸೊ ಹಾಗಾಗಿ ಅವಳಿಗೆ ಏನು ಗಣೇಶನ ಹಬ್ಬ ಬರೋಷ್ಟೊತ್ತಿಗೆ ಮೋಸ್ಟ್ಲಿ ಡೆಲಿವರಿ ಆಗ್ಬೋದು. ಹಾಗಾಗಿ ಕಡುಬು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಕಡುಬು ಮಾಡಿಕೊಡು ನನಗೆ ಮನೆಗೆ ಬಂದಮೇಲೆ ಅಂತ ಕೇಳಿದ್ಲಂತೆ. ಹಾಗಾಗಿ ಅಮ್ಮ ಹೂರ್ಣ ಜಾಸ್ತಿನೇ ಮಾಡಿದ್ದಾರೆ. ನಾವು ಸ್ವಲ್ಪ ಮಾಡ್ಕೊಂಡ್ವಿ ಅಷ್ಟೇ, ಒಂದು ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಬರೋಷ್ಟು ಮಾಡ್ಕೊಂಡಿದ್ದೀನಿ kajayana, ಅಲ್ಲ ಸಾರಿ kargikaayina. ಸೊ ನೋಡಿ ಇನ್ನಿಷ್ಟ ಇದೆ, ಇಷ್ಟೆಲ್ಲ ಒಸ್ಕೊಂಡು ಮಾಡಿಬಿಟ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. kargikaayi ಎಲ್ಲ ravehunde ಎಲ್ಲ ರೆಡಿ ಆಯಿತು. ಅಮ್ಮ ಬಾಕ್ಸ್ಗೂ ಹಾಕಿ ಇಟ್ಟಿದ್ರು ತಗೊಂಡೋಗು ಅಂತ. ಸೊ ನಾನೇನು ಮಾಡಿದೆ, ಅಮ್ಮ ನಾನಂತೂ ತೊಗೊಂಡೋಗಲ್ಲ, ಬೇಡ ನಾನು ಇಲ್ಲೇ ಇಡ್ತೀನಿ, ನನ್ನ ಹಸ್ಬೆಂಡ್ ಹಾಗೆ ಆಫೀಸಿಂದ ಮುಗಿಸ್ಕೊಂಡು ಬರ್ತಾರಲ್ಲ ಆಗ ಕಟ್ ಕಳಿಸು ಎಲ್ಲನೂ ಅಂತ ಹೇಳ್ಬಿಟ್ಟು ಏನೇನಿದೆಯೋ ನಾನು ಎಲೆ ಹೇಳಿದ್ದೆ ಅಮ್ಮಂಗೆ ಒಂದು ಅರ್ಧ ಕಟ್ಟು ಎಲೆನೂ ಇಲ್ಲೇ ತಗೋ ಅಂತ. ಸೊ ಎಲೆ ಹಾಗೆ ಈ ತಿಂಡಿ ಮತ್ತು ಒಂದಷ್ಟು ಒಂದು ಸೀರೆ ಇದೆ ನಂದು, ಅದೇ ಬ್ಲೌಸ್ ಹೊಲಾಕಿದ್ದೀನಿ ಅಂದ್ರೆ ಅದು ಸೀರೆ ಕೊಟ್ಟರೆ ಸೀರೆನ ಮತ್ತು ಇನ್ನು ಒಂದಷ್ಟು ಐಟಮ್ನ ಹೇಳಿದ್ದೀನಿ, ಅದನ್ನೆಲ್ಲ ನೀನು ಕಳಿಸ್ಬಿಡು, ನಾನಂತೂ ಚಿನ್ಮಯನ ಕರ್ಕೊಂಡು ಇವನ್ನೆಲ್ಲ ತೊಗೊಂಡೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇಲ್ಲೇ ಇಟ್ಬಿಟ್ಟು, ಸೊ ಅಮ್ಮ ಹಾಗೆ chakli ನಿನಗೂ ಮಾಡಿದ್ದೀನಿ ಅಂತ ಕೊಡೋಕ್ಕೆ ಬಂದರು. ಸೊ ಅಮ್ಮನೂ ಸ್ವಲ್ಪ ಮಾಡ್ಕೊಂಡಿದ್ರು, ನನಗೊಂದು ಸ್ವಲ್ಪ ಇತ್ತಲ್ಲ, ಸರಿ ಬೇಡ ತಗೊಳಮ್ಮ ನೀನೇ ಇಟ್ಕೊ, ನಾನು ಸ್ವಲ್ಪ ಮಾಡ್ಕೊತೀನಿ, ಬೇಗನೆ ಮಾಡ್ಕೊಬೋದು chakli ಏನು ಅಂದ್ಬಿಟ್ಟು, ಚಕ್ಲಿನ ಬೇಕಾದ್ರೆ ನೈಟು ಚಿನ್ಮಯನ ಮಲಗಿಸಿದ ಮೇಲೆ ಮಾಡ್ಕೊತೀನಿ ಅಂದ್ಬಿಟ್ಟು ಅಮ್ಮಂಗೆ ಕೊಟ್ಬಿಟ್ಟು, chakli ಏನು ಬೇಡ ನೀನು ಇಟ್ಕೋ, ನಂಗೆ ಸಾಕು ರವೆ ಉಂಡೆನೂ kargikaayi ಸಾಕು ಅಂದ್ಬಿಟ್ಟು. ನಂಗೆ ರವೆ ಉಂಡೆ ಅಷ್ಟಾಗಿ ನನಗಿನ್ನ ಮಾಡೋಕ್ಕೆ ಬರೋಲ್ಲ, ಯಾವತ್ತೂ ಟ್ರೈ ಮಾಡಿ ಒಂದ್ಸಲ ಏನೋ ಟ್ರೈ ಮಾಡಿದ್ದೆ ಅಷ್ಟೇ ಮದುವೆ ಆದಮೇಲೆ, ಬಟ್ ಮಾಡಿಲ್ಲ. ಹಾಗಾಗಿ ಈಸಿ, ಬಟ್ ಮಾಡಿಲ್ಲ ಯಾವತ್ತೂ. ಹಾಗಾಗಿ ಅಮ್ಮನೇ ಮಾಡ್ತಾರೆ. ಆಮೇಲೆ kargikaayina ಒಬ್ಬಳೇ ಮಾಡ್ಕೊಳೋದು ಕಷ್ಟ ಅಂದ್ಬಿಟ್ಟು ಅಮ್ಮಂಗೆಲ್ಲ ಹೇಳಿದ್ದೆ. ಅಮ್ಮ ಅಷ್ಟರಲ್ಲಿ ನೋಡಿ ಎಷ್ಟು ಬೇಗ ಆಗೋಯ್ತು. ನಾನು ಚಿನ್ಮಯನ ಹಿಡ್ಕೊಂಡು ಫ್ರೈ ಅದೇ ನೈಟ್ ಮಾಡ್ಕೊಬೇಕಾಗಿತ್ತಷ್ಟೇ, ಅವನ್ನ ಹಿಡ್ಕೊಂಡು ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಎಷ್ಟೋ ಹೆಲ್ಪ್ ಆಯಿತು ರವೆ ಉಂಡೆ kargikaayi ಎಲ್ಲ ಮಾಡಿಕೊಂಡು ಬಂದೆ. ಹಾಗೆ ಬರ್ತಾ ಚಿನ್ಮಯನ ಯಾರೋ ಹುಡುಗಿ ಮಾತಾಡಿಸ್ತಾಯಿದ್ರು, ನೋಡ್ತಾನೇ ಇದ್ದ ಅವನು ಬಸ್ಸಲ್ಲಿ. ಸೊ ಬಂದೆ, ಹಾಗೆ ಹೆಸರುಘಟ್ಟಕ್ಕೆ ಬಂದೆ ನಾನು ಡೈರೆಕ್ಟಾಗಿ. ಸ್ವಲ್ಪ ನನಗೆ ಏನೋ ಒಂದಷ್ಟು ಪೂಜೆ ಐಟಮು ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಸೀದಾ ಹೆಸರುಘಟ್ಟಕ್ಕೆ ಬಂದ್ವಿ. ಚಿನ್ಮಯ ಅವ್ರ ಅಕ್ಕನ ನೋಡ್ತಿದ್ದಂಗೆ ಖುಷಿ. ಅವ್ರ ಅಕ್ಕ ನನ್ನ ಮಗಳನ್ನ ನನ್ನ ಮಗಳು ಫ್ರೆಂಡ್ ಇದ್ದಾರಲ್ಲ, ಅವ್ರ ಮಮ್ಮಿ ಕರ್ಕೊಂಬಂದಿದ್ರು. ಅವರು ಏನೇನೋ ತೊಗೊಬೇಕು ಅಂದರು. ಸೊ ಹಾಗಾಗಿ ಅವ್ರು ಆ ಡೈರೆಕ್ಟ್ ಬಸ್ ಸ್ಟಾಪ್ ಹತ್ರ ಕರ್ಕೊಂಬಂದಿದ್ರು ಸ್ಕೂಲಿಂದ. ನಾವು ಹೋಗ್ಬಿಟ್ಟು ಹಾಗೆ ಎಲ್ಲ ತೊಗೊಂಡು ಒಂದಷ್ಟು ಗಂಧಿಗೆ ಅಂಗಡಿ ಅಂತ ಏನಿರುತ್ತಲ್ಲ ಅದರಲ್ಲಿ ಪೂಜೆಗೆಲ್ಲ ಏನೇನು ಐಟಮ್ ಬೇಕು, ಬಳೆ, ಗೆಜ್ಜೆ ವಸ್ತ್ರ ಮತ್ತು ಒಂದಷ್ಟು ಐಟಮ್ ಪೂಜೆಗೆ ಎಲ್ಲನೂ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು, ಹಾಗೆ ಹೂವನೂ ನನಗೆ ಅಲ್ಲಿ ಇನ್ನೂರು ರೂಪಾಯಿ ಕೆ ಜಿ ಥರ ಮಾರ್ತಾಯಿದ್ರು. ಸೊ ನಾನು ಹೂವು ಒಂದು ದಿವಸ ಮುಂಚೆಗೆ ತಗೊಂಡಿಕೊಂಡಿದ್ದೀನಿ ಆಗಲೇ, ನಿನ್ನೆನೇ ಇಲ್ಲೇ ನಮ್ಮ ಮನೆ ಹತ್ರನೇ ಕುಯ್ಸು ಕುಯ್ತಾಯಿದ್ರು. ಫ್ರೆಶ್ ಹೂವು ಸಖತ್ತಾಗಿತ್ತು. ಸೊ ಅದನ್ನು ತೊಗೊಂಡು ಇಟ್ಕೊಂಡಿದ್ದೀನಿ ಒಂದು ಕೆ ಜಿ. ಅಲ್ಲೂ ನೋಡಿದ್ನೆಲ್ಲ, ಬಟ್ ಇನ್ನೊಂದು ಅರ್ಧ ಕೆ ಜಿ ಬೇಕಾಗಿತ್ತು. ಸೊ ಹಾಗಾಗಿ ಇನ್ನೊಂದು ಅರ್ಧ ಕೆ ಜಿ ತೊಗೊಂಡು ಬಂದೆ. ಅದನ್ನೆಲ್ಲ ಫ್ರಿಜ್ಗೆ ಇಟ್ಬಿಟ್ಟು ನಂತರ ಸೊಪ್ಪು ಬರ್ತಾನೆ ಹಾಗೆ ಒಂದು ಸೊಪ್ಪು ಮತ್ತು ಮಶಾಪ್ಗೆ ಹಸುಂಡೆ ಕಾಳು ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಸುಂಡೆ ಕಾಳು ಒಂದಷ್ಟು ಒಂದು ಸ್ವಲ್ಪ ತೊಗೊಂಡು ಬಂದೆ. ಹಾಗೆ ನನ್ನ ಹಸ್ಬೆಂಡು ಬರ್ತಾನೆ ಹಾಗೆ ತರಕಾರಿ ಎಲ್ಲ ತಂದುಬಿಡ್ತಾರೆ. ಸೊ ನಾನು ಅಲ್ಲಿ ಬಸ್ ಸ್ಟಾಪಲ್ಲಿ ಇಳಿದ್ನಲ್ಲ, ಅಲ್ಲಿ ಮಾರ್ತಾಯಿದ್ರು ಸೊಪ್ಪು ಹಸುಂಡೆಗಳೆಲ್ಲ ಫ್ರೆಶ್ಶಾಗಿ. ಸೊ ನಾನು ಅಡುಗೆ ಮಾಡೋಕ್ಕೆ ಬೇರೆ ತರಕಾರಿ ಮಾತ್ರ ಇದೆ, ಸೊಪ್ಪು ಸಾರು ಏನಾರು ಮಾಡಿಬಿಡೋಣ ಅಂತ ಸೊಪ್ಪು ಸಾರು ಸೊಪ್ಪು ತಂದೆ. ಬಟ್ ಸೊಪ್ಪು ಸಾರು ಮಾಡೋಕ್ಕಾಗಲಿಲ್ಲ. ಬರ್ತಾನೆ ಚಿನ್ಮಯಿಗೆ ಸ್ನಾನ ಮಾಡಿಸ್ಬಿಟ್ಟು ಅವನ್ನ ಮನ್ಗಿಸಿ ನಂತರ ನಾನು ಅಡುಗೆನ ಸ್ಟಾರ್ಟ್ ಮಾಡಿದೆ. ಬರ್ತಾನೆ ಆಗಲೇ five thirty six o'clock ಆಗಿತ್ತು. ಸೊ ಹಾಗಾಗಿ ನಾನು ಸೊಪ್ಪು ಸಾರು ಬೆಳಗ್ಗೆಗೆ ಮಾಡ್ಕೊಳೋಣ ಅಂದ್ಬಿಟ್ಟು ಇದು ಬೇಳೆ ಸಾಂಬಾರನ್ನ ಮಾಡೋಣ ಅಂದ್ಬಿಟ್ಟು ಸೊ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಅಲ್ಲಿ ಪಾಟೇನು ತೋರಿಸಿದ್ನೋ ನಾನು, ಅದರಲ್ಲಿ ನಾನು ತುಳಸಿ ಗಿಡ ಹಾಕ್ಬಿಟ್ಟು ದೇವಿ ಮುಂದೆ ಇಡೋಣ, ಆ ಕಡೆ ಈ ಕಡೆ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡಿದ್ದೀನಿ. ಅದನ್ನು ಇನ್ನೂ ಹಾಕಬೇಕು. ಸೊ ಇದು ನೋಡಿ, ನಾನು ಇದು ಬರಲ್ಲ ಅಂದ್ಕೊಂಡಿದ್ದೆ. ಮಣಿ ಪ್ಲ್ಯಾಂಟ್ ಅಂತ ತಂದ್ಕೊಟ್ಟಿದ್ರು ಅಮ್ಮ, ಏನು ಪಾಟಲ್ಲಿ ಹಾಕು ಅಂತ. ಸೊ ಅದನ್ನು ಹಾಕಿದೆ, ಹಂಗೆ ಇಕ್ಕಿದ್ಕೆ ಒಣಗೋಗ್ಬಿಟ್ಟಿತ್ತು. ಅದರಲ್ಲಿ ಕಡ್ಡಿ ಏನಿರುತ್ತೋ ಅದನ್ನು ತೆಗ್ದು ಈ ಥರ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಇಟ್ಟೆ. ಅದು ಎಷ್ಟು ಚೆನ್ನಾಗಿ ಬೇರು ಬಿಟ್ಕೊಂಡು ಹಾಗೆ ಒಂದು ಚಿಗುರು ಹೊಡೆಯೋಕ್ಕೆ ಇದು ಸ್ಟಾರ್ಟ್ ಆಗಿದೆ. ನನಗೆ ತುಂಬಾ ಇಷ್ಟ ಆಯಿತು ಅದು ನೋಡಿ. ಬರಲ್ಲ ಒಣಗೋಗ್ತಿದೆ ಅಂದ್ಕೊಂಡೆ, ಬಟ್ ಬಂದಿದೆ. ಸೊ ಫ್ರೆಂಡ್ಸ್, ಹಬ್ಬದ ಕೆಲಸ ಎಲ್ಲನೂ ಫಿನಿಶ್ ಆಗಿದೆ, ಬಟ್ ಇದೊಂದು ಬಾಕಿ ಇದೆ ನೋಡಿ. ಚಿಮ್ನಿದು ಎಪ್ಸಮ್ ಸಾಲ್ಟ್ ಏನಂತೀವಿ ನಾವು, ಕಾಸ್ಟಿಕ್ ಸೋಡಾ, ಅದು ಖಾಲಿ ಆಗಿಬಿಟ್ಟಿತ್ತು ನನಗೆ ವಾಶ್ ಮಾಡೋಕ್ಕೆ. ಅದನ್ನು ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ. ಹಬ್ಬದ ದಿವಸನೇ ಬರ್ತಿದೆ, ಅದು ಏನಾಗುತ್ತೋ ಮುಂಚೆಗೆ ಬರುತ್ತೋ ಅದು ಹಿಂದಿನ ದಿವಸ ಗು ಸೊ ಗುರುವಾರ ಬಂದರೂ ನಾನು ಹೆಂಗೋ ವಾಶ್ ಮಾಡ್ಕೊತೀನಿ. ಬಟ್ ಇನ್ನು ವೆಡ್ನೆಸ್ಡೇ ಸಾರಿ ಫ್ರೈಡೇ ತೋರಿಸ್ತೈತೆ. ನಾನು ಹಂಗಾದ್ರೂ ಮಾರ್ಟಲ್ಲಿ ಹೋಗಿ ಕೇಳಿದೆ, ಬಟ್ ಅದು ಕಾಸ್ಟಿಕ್ ಸೋಡಾ ಏನಂತೀವೋ ಅದು ಸಿಗಲಿಲ್ಲ, ಇಲ್ಲ ಅಂತಂದರು. ಸೊ ಹಾಗಾಗಿ ಅದು ಬೇಗ ಬಂದರೆ ಸಾಕು, ಅದೊಂದು ಕ್ಲೀನೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಅದು ಹಾಗೆ ಉಜ್ಜೋಕ್ಕೂ ಹೋಗಲ್ಲ, ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ. ಹಾಗೆ ದೇವ್ರ ಸಾಮಾನೆಲ್ಲ ಬೆಳಗಬೇಕು. ಸೊ ಅಡುಗೆ ಮಾಡ್ಕೊಂಬಿಡೋಣ, ಆಮೇಲೆ ದೇವ್ರ ಸಾಮಾನೆಲ್ಲ ಬೆಳಗೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅಡುಗೆ ಮಾಡೋಕ್ಕಿಂತ ಮುಂಚೆ ನಾನು ಇಲ್ಲಿ ಏನು ಹಾಲನ್ನ ಕಾಯಿಸಿ ಇಟ್ಟೋಗಿದ್ದೆ ಬೆಳಗ್ಗೆನೆ. ಸೊ ಅದರಲ್ಲಿ ಕೆನೆ ಏನು ಬರುತ್ತೋ ಅದನ್ನು ಎತ್ತಿಡ್ತಾ ಇದ್ದೀನಿ. ಎತ್ತಿಟ್ಟು ನಾನು ಈ ಥರ ಬೆಣ್ಣೆ ಮಾಡ್ಕೊತೀನಿ, ಮನೆಯಲ್ಲೇ ಬೆಣ್ಣೆನ ಮಾಡ್ಕೊತೀನಿ. ಸೊ ಒಂದಷ್ಟು ಒಂದು ಫೈವ್ ಡೇಸ್ದು ಸಿಕ್ಸ್ ಡೇಸ್ದು ಈ ಥರ ಕೆನೆನ ಎತ್ತಿಟ್ಕೊಂಡಿದ್ದೆ. ಅದ್ರದ್ದು ನೋಡಿ ಎಷ್ಟು ಬಂದಿದೆ ಅಂತ. ಸೊ ಅದನ್ನು ಫಸ್ಟು ತಾಳಿ ಬೆಣ್ಣೆ ಮಾಡ್ಕೊಂಬಿಡೋಣ, ಹಬ್ಬಕ್ಕೆ ತುಪ್ಪ ಆಗುತ್ತೆ ಅಂದ್ಬಿಟ್ಟು ಸೊ ಬೆಣ್ಣೆನ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ. ನಾನು ತುಂಬಾ ನಾವು ಇಲ್ಲೇ ಚಿನ್ಮಯಿಗೆ ಹಾಲು ಕುಡಿಸ್ತೀನಲ್ವ, ನನ್ನ ಮಗನಿಗೆ ಹಾಲು ಹಸುವಿನ ಹಾಲು ಹಾಕ್ತೀನಲ್ಲ, ಸೊ ಹಾಗಾಗಿ ಅರ್ಧ ಲೀಟ್ರ್ ತೊಗೊತೀವಿ, ಗಟ್ಟಿ ಹಾಲು ಕೊಡ್ತಾರೆ. ಸೊ ಸಖತ್ತಾಗಿ ಸಿಗುತ್ತೆ ಕೆನೆ ಎಲ್ಲ. ನೋಡಿ ಎಷ್ಟು ಬೆಣ್ಣೆ ಸಿಕ್ಕಿದೆ, ತುಂಬಾ ಚೆನ್ನಾಗಿ ಸಿಗುತ್ತೆ ಬೆಣ್ಣೆ. ಸೊ ಪ್ಯೂರಾಗಿ ಮನೆಯಲ್ಲೇ ಮಾಡ್ಕೊಂಬೋದು, ನನಗೆ ತುಂಬ ಇಷ್ಟ ಈ ಥರ ಮನೆಯಲ್ಲೇ ಮಾಡ್ಕೊಂಡು ತುಪ್ಪ ತಿನ್ನಿಸೋದು. ಸೊ ಹಾಗಾಗಿ ನೋಡಿ ನಾನು ಅದೇ ಒಂದು ಮೂರು ದಿವಸ, ಒಂದು ಐದು ದಿವಸ, ಒಂದು ವಾರದ ಈ ಥರ ಕೆನೆನ ಎತ್ತಿಟ್ಕೊತಾ ಇದ್ದರೆ ಫ್ರಿಜ್ಜಲ್ಲಿ. ನಂತರ ನಾನು ಅದಕ್ಕೆ ಒಂದಿಷ್ಟು ಮೊಸರನ್ನ ಹಾಕ್ಬಿಟ್ಟು ಒಂದು ದಿನ ಬೆಳಗ್ಗೆ ಮೊಸರು ಹಾಕಿದ್ರೆ ಅದಕ್ಕೆ ಸಂಜೆವರೆಗೂ ಬಿಟ್ಬಿಟ್ಟು ನಂತರ ಸಂಜೆ ಫ್ರಿಜ್ಗೆ ತಿಕ್ಬಿಟ್ಟು ಒಂದಿನ ಬಿಟ್ಟು ಈ ಥರ ಒಂದಿನ ಅಥವಾ ಹತ್ತು ಎರಡು ದಿನ ಬಿಟ್ಟು ಈ ಥರ ನೀರು ಚೆನ್ನಾಗಿ ಹಾಕಿ ಕಡಿದ್ಬಿಟ್ಟು ಬೆಣ್ಣೆನ ಮಾಡ್ಕೊಳೋದು. ಸೊ ಈ ಥರ ನೋಡಿ ಎಷ್ಟು ಸಿಕ್ಕಿದೆ. ಮಜ್ಜಿಗೆ ಅದೆಲ್ಲ ಕುಡಿಯೋಕ್ಕಾಗಲ್ಲ, ಅದು ಒಂದು ಒಂದು ವಾರದ್ದಾಗ್ಬಿಟ್ಟಿರುತ್ತಲ್ಲ, ಅದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಸೊ ಅದನ್ನು ಏನಕನ ಗಿಡ, ಅದೇ ಕರಿಬೇವಿನ ಗಿಡ ಮತ್ತು ಇನ್ನೊಂದ್ಕೆನ ಹಾಕ್ಬಿಡ್ಬೋದು ಅಥವಾ ಏನಕನ ಚೆಲ್ಬಿಡ್ಬೋದು. ಸೊ ಇಲ್ಲ ಅದನ್ನು ಮಾತ್ರ ಕುಡಿಯೋಕ್ಕಾಗಲ್ಲ, ಯೂಸ್ ಮಾಡೋಕ್ಕಾಗಲ್ಲ. ಸೊ ನೋಡಿ ಎಷ್ಟೊಂದು ಬಂದಿದೆ ಬೆಣ್ಣೆ. ಸೊ ನನಗೆ ಸ್ವಲ್ಪ ಬ್ಲರ್, ನಾನು ನೋಡ್ಕೊಂಡೆ ಇಲ್ಲ ವಿಡಿಯೋ ಬ್ಲರ್ ಬಂದುಬಿಟ್ಟಿದೆ. ಸೊ ಆಯಿತು ನೋಡಿ, ಅದ್ರದ್ದು ಏನು ಮತ್ತೆ ನೀರು ಮಜ್ಜಿಗೆ ಆ ಥರ ಏನಿರುತ್ತೋ ಅದು ಬರ್ತಾ ಇರ್ತದೆ, ಅದು ಹಂಗೆ ಇಟ್ಟಿರ್ತೀನಿ. ಅದನ್ನು ಎಷ್ಟು ಒಂದಷ್ಟು ಸಿಕ್ಕಿತ್ತು ನನಗೆ, ಸಖತ್ ಇಷ್ಟ ಆಯಿತು. ಸೊ ಬೆಣ್ಣೆನ ಮಾಡಿಕೊಂಡು ನಂತರ ನಾನು ಸಾಂಬಾರನ್ನ ಮಾಡಿಟ್ಟಿದ್ದೀನಿ, ಬೇಳೆ ಸಾಂಬಾರನ್ನ ಮಾಡಿದ್ದಾಯಿತು. ಹಪ್ಳನ ಕರಿತಾಯಿದ್ದೀನಿ. ಇನ್ನೇನು ನನ್ನ ಹಸ್ಬೆಂಡ್ ಬರೋ ಟೈಮು, ಚಿನ್ಮಯ್ ಮಲಗಿದ್ದಾನೆ, ಹಾಗೆ ನನ್ನ ಮಗಳೂ ನನ್ನ ಮಗ ಇಬ್ಬರು ಮಲಗಿದ್ದಾರೆ. ಅಡುಗೆ ಮಾಡಿಕೊಂಡೆ ನಾನು. ಈ ಥರ ಅವರು ಒಂದು ಸ್ವಲ್ಪ ಹೊತ್ತು ಮಲಗಿದ್ರೆ ಸಾಕು, ನಾನು ಆರಾಮ್ಸೆ ಅಡುಗೆ ಎಲ್ಲ ಮಾಡಿಕೊಂಡು ಮಾಡಿಬಿಡ್ತೀನಿ. ಇಲ್ಲಾಂದ್ರೆ ನನ್ನ ಮಗಂಗೆ ಏನು ಮಾಡ್ತಾನೆ ಅಂದರೆ ಅಡುಗೆ ಮಾಡತ್ತ ಕರೆಕ್ಟಾಗಿ ಬಂದು ಅಮ್ಮ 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 ಅಂತ ಇರ್ತಾನೆ. ಸೊ ಈ ಥರ ಮಾಡ್ತಾನೆ. ಅವ್ನು ಮಲಗಿದ್ದಾನೆ, ನನ್ನ ಮಗಳೂ ಮಲಗಿದ್ದಾಳೆ. ಸೊ ಸಾಂಬಾರು ರೆಡಿ ಆಯಿತು. ಮುದ್ದೆಗೂ ಎಲ್ಲ ಮಾಡಿಬಿಟ್ಟು ಬೇಳೆ ಸಾಂಬಾರಿಗೆ ಮುದ್ದೆ ಇಟ್ಟರೆ ಸಖತ್ತಾಗಿರುತ್ತೆ. ಸೊ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಅದಕ್ಕೆ ಹಪ್ಳ ನೆಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಹುಳಿಕಾಳು ಹಪ್ಳ ಮತ್ತು ಅಕ್ಕಿ ಹಪ್ಳ ಈ ಥರ ಎಲ್ಲ ನೆಂಚ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಹಪ್ಳ ಕರೆದ್ಬಿಟ್ಟು ಹಾಗೆ ಮುದ್ದೆನೂ ಸಹ ಮಾಡಿ ಇಟ್ಟೆ. ಸೊ ಮುದ್ದೆ ಎಲ್ಲ ಮಾಡಿದ್ಮೇಲೆ ನಾನು ಅದೇ ಬೆಣ್ಣೆ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಪಾತ್ರೆ ಎಲ್ಲ ಬೆಣ್ಣೆ ಆಗಿಬಿಟ್ಟಿರುತ್ತಲ್ಲ, ಅದು ಹೋಗಲ್ಲ ನೀರಲ್ಲಿ, ಕೋಲ್ಡ್ ವಾಟರಲ್ಲಿ ಅಂದ್ಬಿಟ್ಟು ನೀರನ್ನ ಕಾಯೋಕೆ ಇಕ್ಕಿದ್ದೆ. ಸೊ ಆ ನೀರನ್ನ ತಗೊಂಡು ಆ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಬಿಟ್ಟೆ ನಾನು. ಆ ಬೆಣ್ಣೆ ಎಲ್ಲ ಏನಾಗಿರುತ್ತೋ ಅದು ಹೋಗಲ್ಲ, ನಾರಿಗೆಲ್ಲ ಹಂಗೇ ಇದಾಗುತ್ತೆ. ಸೊ ಹಾಗಾಗಿ ಬಿಸಿನೀರಲ್ಲಿ ವಾಶ್ ಮಾಡಿಬಿಟ್ರೆ ಫುಲ್ ಹೋಗುತ್ತೆ ಅಂದ್ಬಿಟ್ಟು ಬಿಸಿನೀರಿಟ್ಟು ಅದನ್ನೆಲ್ಲ ವಾಶ್ ಮಾಡಿ ಇನ್ನೇನು ನನ್ನ ನನ್ನ ಹಸ್ಬೆಂಡ್ ಬರೋ ಟೈಮು. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿರೋದಿತ್ತು. ಸೊ ಅದನ್ನೆಲ್ಲ ಮಡಚಿಟ್ಬಿಡೋಣ ಅಂದ್ಬಿಟ್ಟು ಮಡಚಿಡ್ತಾಯಿದ್ದೆ. ಅವ್ರು ಇಷ್ಟೊತ್ತಲ್ಲೆಲ್ಲ ಬಂದ್ಬಿಡ್ಬೇಕಾಗಿತ್ತು. ಬಟ್ ಏನಂದರೆ ನಾನು ಹಣ್ಣುಗಳ್ನ ತರಕ್ಕೆ ಹೇಳ್ಬಿಟ್ಟಿದ್ದೆ, ಹಾಗಾಗಿ ಹಣ್ಣೆಲ್ಲ ತಂದು ಬರೋಷ್ಟಕ್ಕೆ ಸ್ವಲ್ಪ ಲೇಟಾಯಿತು. ನಾನು ಅಷ್ಟರಲ್ಲಿ ಬಟ್ಟೆ ಎಲ್ಲ ಮಡಿಸ್ಕೊಂಡು ಇನ್ನೊಂದು ಸ್ವಲ್ಪ ಇತ್ತು, ಅಷ್ಟರಲ್ಲಿ ಅವರೂ ಬಂದು ಬಂದರು. ಚಿನ್ಮಯ ಅಂತೂ ಮಲಗಿದ್ದು ಎದ್ದೊಳ್ಳೇ ಇಲ್ಲ. ಆಗಲೇ ಎಂಟು ಗಂಟೆ ಆಗಿಬಿಟ್ಟಿತ್ತು ಸಂಜೆ, ರಾತ್ರಿ ಎಂಟು ಗಂಟೆ ಆಯಿತು. ಅವನು ಎದ್ದೊಳ್ಳೇ ಇಲ್ಲ, ಮಲಗಿ ಇದ್ದ. ಸ್ನಾನ ಮಾಡಿಸಿ ತಲೆಗೆ ಸ್ನಾನ ಮಾಡಿಸಿ ಮಲಗಿಬಿಟ್ರೆ ಹಂಗೆ ಮಲಗಿಬಿಟ್ಟಿರ್ತಾನೆ. ಸೊ ಈ ಅಮ್ಮನೂ ಅಷ್ಟೇ ಮಲಗಿಬಿಟ್ಟಿದ್ದಾಳೆ. ನೋಡಿ ಬಂದರು, ಹಣ್ಣೆಲ್ಲ ತೊಗೊಂಬಂದರು. ತುಂಬಾ ಕಾಸ್ಟ್ಲಿ ಅಂತೆ ಹಣ್ಣುಗಳು. ಸೊ ಮೂಸಂಬಿ, ಹಾಗೆ ಒಂದಷ್ಟು ಡ್ರೈ ಫ್ರೂಟ್ಸ್ನ ಹೇಳಿದ್ದೆ. ಡ್ರೈ ಫ್ರೂಟ್ಸು, ಹಾಗೆ ಮರ್ಸೇಬು, ಆ್ಯಪಲ್ಲು ಮತ್ತು ಪಪ್ಪಾಯ, ಮತ್ತು ಇನ್ನೇನು ಕಡಲೆ ಇದು. ಸೊ ಅಕ್ಕಿ ಹಿಟ್ಟನ್ನು ಮತ್ತು ಕಡಲೆ ಹೇಳಿದ್ದೆ. ನಾನು ಚಕ್ಲಿನ ನಾನೇ ಮಾಡ್ಕೊತೀನಿ ಅಂತ ಅಮ್ಮಂಗೆ ಹೇಳಿದ್ನಲ್ಲ, ಸೊ ಹಾಗಾಗಿ ಅಕ್ಕಿ ಹಿಟ್ಟನ್ನು ಕಡಲೆ ತೊಗೊಂಬ ಅಂತ ಹೇಳಿದ್ದೆ. ಅದನ್ನು ತೊಗೊಂಬಂದಿದ್ರು. ಹಾಗೆ ಪೈನಾಪಲ್ಲು ಮತ್ತು ಸೀಬೆಕಾಯಿ ಮತ್ತು ಆ್ಯಪಲ್ಲು, ದಾಳಿಂಬೆ ಈ ಥರ ತೊಗೊಬಂದಿದ್ರು. ಮತ್ತು ಕಿವಿ ಫ್ರೂಟ್ಸು, ಮತ್ತು ಇನ್ನು ಏನು ನಾನು ಅದೇನೋ ಅಂತಾರೆ, ನೀರಣ್ಣೋ ಏನೋ ಅಂತಾರಲ್ಲ, ಸೊ they ಅದು ಲಕ್ಷ್ಮಿಗೆ ಇಕ್ಕಿದ್ರೆ ತುಂಬ ಒಳ್ಳೇದು, ಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆ ಹಣ್ಣನ್ನು ಹೇಳಿದ್ದೆ, ಹಾಗೆ ಸೀತಾಫಲನೂ ಹೇಳಿದ್ದೆ. ಬಟ್ ಅವೆರಡನ್ನ ಮಿಸ್ ಮಾಡಿಬಿಟ್ಟು ಸಿ ಇಲ್ಲಿ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಅದು ಎರಡು ತಂದೇ ಇಲ್ಲ. ಸೊ ಇಲ್ಲೇ ಬಸ್ ಸ್ಟಾಪಲ್ಲಿ ಮಾರ್ತಿದ್ದಾರೆ ನಾ ಮನೆ ಹತ್ರನೇ, ಅಲ್ಲಿ ಚೆನ್ನಾಗಿದೆ, ಅಲ್ಲಿ ಹೋಗಿ ತೊಗೊಂಬರ್ಬೇಕು. ಸೊ ಅವೆರಡು ಹಣ್ಣು ತಂದಬೇಕು ಅಷ್ಟೇ. ಸೊ ಹಣ್ಣೆಲ್ಲ ತುಂಬಾ ಕಾಸ್ಟ್ಲಿ ಅಂತ ತೊಗೊಂಬಂದಿದ್ರು. ಸೊ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಮುಗಿಸಿ ಆದಮೇಲೆ ನಾನು chakli ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. Recipe ನ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಸೊ ನೋಡಿ. ಫುಲ್ಲು ಲೆಂತಿ ಆಗೋಯ್ತು ವೀಡಿಯೋ ಹೀಗೇ. ಸೊ ಅದರದ್ದು Recipe ಎಲ್ಲ ತೋರ್ಸೋಕೆ ಹೋದರೆ, ಇದ್ರ chakli ಹೇಗೆ ಮಾಡ್ತೀನಿ ಅಂತ ತೋರ್ಸೋಕೆ ಹೋದರೆ ತು ಫುಲ್ಲು ಲೆಂತಿ ಆಗುತ್ತೆ. ಹಾಗಾಗಿ ಜಸ್ಟ್ ನೋಡಿ ಈ ಥರ ಮಾಡಿಕೊಂಡು ಹಿಟ್ಟನ್ನ ಬೇಗನೆ ಆಯಿತು. ಒಂದು ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಟ್ವೆಂಟಿ ಮಿನಿಟ್ಸ್ಗೆಲ್ಲ ಮಾಡ್ಕೊಂಬಿಡ್ಬೋದು. ಇಬ್ಬರಿದ್ರೆ ಇನ್ನೂ ಬೇಗ ಆಗುತ್ತೆ. ಒಂದು ಒಬ್ಬರು ಈ ಥರ ಮಾಡ್ಕೊಡ್ತಿದ್ರೆ ಕರ್ಕೊಳಕ್ಕೆಲ್ಲ ಸರೋಗುತ್ತೆ. ಒಬ್ಬರಿರೋದ್ರಿಂದ ಸ್ವಲ್ಪ ಇನ್ನೂ ಬೇಗ ಆಗುತ್ತೆ. ಇಬ್ಬರಿದ್ರೆ ಇನ್ನೂ ಬೇಗ ಆಗುತ್ತೆ, ಒಬ್ಬರಿದ್ರೆ ಈ ಥರ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸೊ ಈ ಥರ ಮಾಡ್ಕೊಳೋದು, ಫ್ರೈ ಮಾಡ್ಕೊಳೋದು ಈ ಥರ ಒಬ್ಬರೇ ಮಾಡಬೇಕಲ್ಲ, ಸೊ ಹಾಗಾಗಿ ಲೇಟ್ ಆಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂತು, ಒಂಚೂರು ಕಟ್ಟಾಗ್ದಂಗೆ ಎಷ್ಟು ಪರ್ಫೆಕ್ಟಾಗಿ ಬಂತು ಅಂದರೆ chakli ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು. ಸೊ ಸೊ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕಿರ್ತೀನಿ. ಸೊ ಎಲ್ಲನೂ ಫಿನಿಷ್ ಮಾಡಿ ನೋಡಿ, ಎಲ್ಲನೂ ಒಂದು ಸಹ ಒಡೆದೋಗ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂತು. ಸೊ ಎಲ್ಲನೂ ರೆಡಿ ಮಾಡಿ ಚಕ್ಲಿನ ಎಷ್ಟು ಗಂಟೆ, ನಾನು ಹನ್ನೊಂದು ಗಂಟೆ ಆಗೋಗಿತ್ತು, ಹನ್ನೊಂದುವರೆ. ಚಿನ್ಮಯ ಅಂತೂ ಮಲಗಲಿಲ್ಲ, ಯಾಕಂದರೆ ಲೇಟಾಗಿ ಅವನು ಎದ್ದಿದ್ದಲ್ವ, ಎಂಟು ಗಂಟೆ ಎದ್ದಿದ್ದು. ನೋಡಿ ಆಟ ಆಡ್ಕೊಂಡಿದ್ದಾನೆ. ನನ್ನ ಮಗಳೂ ಅಷ್ಟೇ ಮಲಗಿದ್ಲು, ಅವಳು ಎದ್ದು ಊಟ ಮಾಡಿ ಮತ್ತು ಅವಳು ಎದ್ದಿದ್ದಾಳೆ ಇನ್ನು. ಸೊ ಫ್ರೆಂಡ್ಸ್, chakli ಎಲ್ಲ ಚೆನ್ನಾಗಿ ಬಂತು. ಅದನ್ನೆಲ್ಲ ಎತ್ತಿಟ್ಬಿಟ್ಟು ನನಗೆ ತಿಂಡಿ ಏನಂದರೆ ravehunde, kargikaayi ಮತ್ತು chakli ಮೂರು ಥರ ಆಯಿತು ತಿಂಡಿ. ಮತ್ತು ಫ್ರೂಟ್ಸು ಈ ಥರ ಎಲ್ಲ ಒಂದು ಒಂಬತ್ತು ಥರ ತಟ್ಟೆ ಜೋಡಿಸಿದ್ರೆ ದೇವಿ ಮುಂದೆ ನಾನು ಅಷ್ಟು ಸಾಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಮತ್ತು ನನ್ನ ಮತ್ತು ಒಬ್ಬಟ್ಟು ಮತ್ತು ಇನ್ನೇನು ಒಂಬತ್ತು ಐಟಮ್ ಕರೆಕ್ಟಾಗಿ ಇಡಬೇಕಲ್ಲ. ಸೊ ಹಾಗಾಗಿ chakli ಹೆಂಗೋ ಮಾಡಿಕೊಂಡೆ. ಸೊ ದೇವ್ರ ಸಾಮಾನಂತೂ ಬೆಳಗೋಕ್ಕೆ ಆಗಲಿಲ್ಲ, ಬೆಳಗಬೇಕು ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಬೆ ಮಾರ್ನಿಂಗ್ ಎದ್ದು ತಕ್ಷಣವೇ ಅದೇ ನಾನು ಕೆಲಸ ಮಾಡಬೇಕು. ನಾಳೆ ಬೆಳಗ್ಗೆನೇ ಮಾ ಎಲ್ಲನೂ ಮಾಡಿಕೊಂಡ್ರೆ ಸೊ ಸಂಜೆಗೆ ದೇವಿನ ರೆಡಿ ಮಾಡೋಕ್ಕೆ ಸರೋಗುತ್ತೆ. ಸೊ ಇವತ್ತಿಗೆ ಇದನ್ನು ಈ ಕೆಲಸ ಮುಗೀತು ಫ್ರೆಂಡ್ಸ್. ಆಗಲೇ ಹನ್ನೊಂದುವರೆ ಆಗ್ಬಿಟ್ಟಿದೆ. ಸೊ ಇವಾಗ ಚಿನ್ಮಯನ ಕರ್ಕೊಂಡೋಗಿ ಮಲಗಿಸಿ ಮಲಗೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗೋಗುತ್ತೆ. ಸೊ ಸ್ವಾತಂತ್ರ್ಯ ದಿನಾಚರಣೆ ಬೇರೆ. ಸೊ ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತಾ ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching. Bye. ಏ ಬಾಯ್ ಮಾಡಿ ಇಲ್ಲಿ ಬಾಯ್.